92 53.
ಹೇಳ್ತಾ ಹೋಗಿ ಸರ್, ಹೇಳ್ತಾ ಹೋಗಿ.
ನಾನು ಈ ಹಳ್ಳಿಲಿ ಹುಟ್ಟಿದ್ದು. ಈ ಊರಲ್ಲಿ ಆಗ 30 ಮನೆ ಸಣ್ಣ ಹಳ್ಳಿ, ಇಲ್ಲಿ ಶಾಲೆ ಇರಲಿಲ್ಲ. ಕೆ ಬೇಳ ಶಾಲೆಗೆ ಹೋಗ್ಬೇಕಾಯ್ತು. ಕೆ ಬೇಳ ಶಾಲೆಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಹಳ್ಳ, ಎರಡು ಹಳ್ಳಗಳಿದ್ದಾವೆ. ಮಳೆಗಾಲ, ಹಿಂದಿನ ಕಾಲ ಭಾರಿ ಇತ್ತು. ಆ ಕಾಲದಾಗ ನಮ್ಮಪ್ಪ ಒಬ್ಬನೇ ಮಗ ನಾನಾಗ ಕಳ್ಸಕ್ಕೆ ಭಯ ಪಡ್ತಾ ಇತ್ತು. ಹಾಗಾದ್ರೆ ಈ ಊರಲ್ಲಿ 10 ಹುಡುಗರು ಹೋಗ್ತಾ ಇದ್ರು, ಅವ್ರ ಜೊತೆ ಮಾಡಿ ಕಳಿಸ್ತಾ ಇತ್ತು. ಆಮೇಲೆ ನಾನೇ ಚಿಕ್ಕವನು, ಒಂದ್ ದಿವಸ ಅವ್ರು ನನ್ನ ಬಿಟ್ಟೆ ಹೋಗ್ತಾ ಇದ್ರು. ನಾನು ಹಂಗಾರು ಕದಿದಂಗೆ ಸ್ಕೂಲ್ ಮೇಲೆ ಆಸೆ ಹೋಗ್ತಾ ಇದ್ದೆ.
ಅಪ್ಪ ಅಮ್ಮನ ಹೆಸರು ಸರ್? ಅಪ್ಪ ಅಮ್ಮನ ಹೆಸರು?
ಅಪ್ಪ ರಂಗೇಗೌಡ ಅಂತ, ಅಮ್ಮ ರಂಗಮ್ಮ.
ಓ, ಹಿರಂಗೇಗೌಡ್ರು ಇಲ್ಲೇ ಇದ್ದಾರಲ್ಲ ಸರ್. ಹಾಂ ಸರ್.
ಅಪ್ಪ ರಂಗೇಗೌಡ, ಅಮ್ಮ ರಂಗಮ್ಮ.
ಆಯಿತು ಸರ್.
ಆಮೇಲೆ ಅವ್ರು ನನ್ನ ಬಗ್ಗೆ ಭಾರಿ ಆಸೆ. ನಮ್ಮನ್ನ ಈ ಒಂದು ಎಜುಕೇಶನ್ ಮಾಡಿಸ್ಬೇಕು, ಒಂದು ಸಣ್ಣ ಕೆಲಸ ಕಾರ್ಯ ಕಳಿಸ್ಬೇಕು, ವ್ಯವಸಾಯಕ್ಕೆ ಇಟ್ಕೋಬಾರ್ದು ಅಂತೇಳಿ ಭಾರಿ ಆಸೆ ಪಟ್ಟು ನಮಗೆ ಭಾರಿ ತ್ಯಾಗ ಮಾಡಿದ್ದಾರೆ. ನಾವು ಜಮೀನು ಮಾರಿದ್ದಾರೆ ಹೋದಾಗ ಮತ್ತೆ ಭಾರಿ ತ್ಯಾಗ ಮಾಡಿದ್ದಾರೆ. ಆಮೇಲೆ ಎರಡನೇದಾಗಿ ನಾನು ಒಂದ್ಸರಿ 7ನೇ ಕ್ಲಾಸ್ ಫೇಲ್ ಆಗ್ಬಿಟ್ಟೆ.
ಹೌದ್ರಾ ಸರ್?
ಆ ಗೋಣ್ ದಡಾರ್ ಅಂತಿದ್ವು, ಹಿಡ್ದಪ್ಪ ಗುಳ್ಳೆಗಳು.
ಹಾಂ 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 ಹಾಂ
ಅದು ಬಿದ್ರು ಉಳಿಯಲ್ಲ ಅಂತ ಎಲ್ಲ ಜನ ಬಂದರೆಲ್ಲ ನೋಡೋದು, ನೋಡಿ ನೋಡಿ ಸರಿ ಹುಡುಗ ಉಳಿಯಲ್ಲ ಉಳಿಯಲ್ಲ
ಹ್ಞೂ ಹ್ಞೂ
ನೋಡಿ
ಅನ್ನೋರಂತೆ. ಆಗ ಬಂದರೆಲ್ಲ ಹಂಗಂದ್ರಲ್ಲ, ನಮ್ಮ ಒಬ್ಬನೇ ಮಗ ನಮ್ಮ ಮನೆಗೆ ಹೋಗುತ್ತವೆ, ಇನ್ನೇನು ಮಾಡೋದು, ನಮ್ಮ ಮಗ ಹೆಂಗೆ ದೇವ್ರಿಗೆಲ್ಲ ದೇವ್ರಿಗೆ ಒಪ್ಕೊಂಡು ನನ್ನ ಬಗ್ಗೆ ಭಾರಿ ತ್ಯಾಗ ಮಾಡಿದ್ದಾರೆ. ಆಮೇಲೆ ಮತ್ತೆ ಹುಷಾರಾದ ಮತ್ತೆ ಸ್ಕೂಲಿಗೆ ಹೋಗಿ, ಮತ್ತೆ ಸ್ಕೂಲಿಗೆ ಕಳಿಸಿರು. ಮತ್ತೆ ಸ್ಕೂಲಿಗೆ ಹೋಗಿ ಇದು ಮಾಡ್ಕೊಂಡು SLC ಮತ್ತೆ ಫೇಲ್ ಆದೆ. SLCನೂ ಹಾಸನ ಬೇಲೂರು ಹೋಗಿ ಪಾಸ್ ಮಾಡ್ಕೊಂಡು, ಆಮೇಲೆ PUCನ 2 ವರ್ಷ ಬೇಲೂರಲ್ಲಿ ಓದಿ, ಆಮೇಲೆ ಅಲ್ಲಿ ಯಾರೋ ಸ್ನೇಹಿತರ ಜೊತೆ CPEd ಅನ್ನೋ ಒಂದು ಕೋರ್ಸ್ ಇದೆ, ಅದು ಹೋದ್ರೆ ಬೇಗ ಇದಾಗುತ್ತೆ, ಅಪಾಯಿಂಟ್ ಆಗುತ್ತೆ ಅಂದರು. ಹಾಗಾಗಿ ಅವ್ರ ಜೊತೆ ಸೇರ್ಕೊಂಡು ಮಲ್ಲಾಡಹಳ್ಳಿಯಲ್ಲಿ ಒಂದಿತ್ತು, ಕುಶಾಲನಗರದಲ್ಲಿ ಒಂದಿತ್ತು. ಮಲ್ಲಾಡಹಳ್ಳಿಗೆ ಹೋದರೆ ನಾನು ಚಿಕ್ಕವನು, ಇನ್ನು ಫಿಸಿಕಲಿ ಇಲ್ಲ, ವೀಕ್ ಇದ್ದಾಗ ಅವರು ಅದು ಫಿಸಿಕಲ್ ಆಗಲ್ಲ ಅಂತೇಳಿ ಬಿಟ್ಟು ಕಳಿಸಿದ್ರು. ಕೊನೆಗೆ ನಾನು ಕುಶಾಲನಗರದಲ್ಲಿ ಹೋಗಿ ಅಲ್ಲಿ ಬ್ರಾಹ್ಮಣರು ಪ್ರಿನ್ಸಿಪಾಲು, ಅವ್ರಿಗೆ ಐಡಿಯಾ ಮಾಡಿ ನಾನು ಚುರುಕಾಗಿ ಕಂಡು ಚುರುಕು ನೋಡಿ ಅವರು ಸೀಟ್ ಕೊಟ್ಟರು. ಆಮೇಲೆ ಅಷ್ಟೇ, ನಾವಿಬ್ಬರು, ವಿಜಯಕೃಷ್ಣ, ನಾನು ಇಬ್ಬರು, ಹೆಣ್ಮಕ್ಳು ಇಬ್ಬರು.
ಅಣ್ಣ ತಮ್ಮಗಳು ಎಷ್ಟು ಜನ ಸರ್? ಹೌದ್ರಾ?
ಒಬ್ರು ದೊಡ್ಡಗಟ್ಟ ಕೊಟ್ಟಿದ್ದೀವಿ, ಒಬ್ಬರು.
ನಾಲ್ಕು ಜನ ಟೋಟಲ್, ನಾಲ್ಕು ಜನ. ಹಾಂ ಸರ್. ಹ್ಞೂ.
CPEd ಮಾಡ್ಕೊಂಬಂದೆ. CPEd ಮಾಡ್ಕೊಂಬಂದ್ಮೇಲೆ ಅನೇಕ ಪ್ರೈವೇಟ್ ಸ್ಕೂಲ್ಗಳು ಓಪನ್ ಆಯಿತು ಆಗ.
ಹ್ಞೂ ಹ್ಞೂ
ಎಳ್ಳಂಬಳಸೆ ಫಸ್ಟ್, ಪ್ರಥಮವಾಗಿ ನಾನು ಎಳ್ಳಂಬಳಸೆ ಒಂದು ಹೈಸ್ಕೂಲಲ್ಲಿ ಫಸ್ಟ್ ಹೋದಾಗ ಇಂಟರ್ವ್ಯೂ ಹೋದಾಗ ಪಾಸಾದೆ. ಫಸ್ಟ್ ಇಂಟರ್ವ್ಯೂ 15 ಜನ ಇದ್ರು, ಅದ್ರಲ್ಲಿ ನಾನೇ ಪಾಸಾಗಿ ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟರು. ಅಲ್ಲಿ 8 ದಿವಸ ಕೆಲಸ ಮಾಡಿದ್ದೆ. ನನ್ನ ಯೋಗ ಕಳಸಾಪುರ ವಿನಾಯಕ ಹೈಸ್ಕೂಲ್ ಓಪನ್ ಆಯಿತು.
ಹಾಂ ಹಾಂ
ಚಂದ್ರೇಗೌಡರು ನನ್ನ ಕುಲಸ್ಥರು, ಅವ್ರೇನು ಮಾಡಿದ್ರು, ನಮ್ಮ ಏರಿಯಾದನೇ ಒಬ್ಬ ಬೇಕಾಗುತ್ತೆ, ನಾನು ಮಾಡ್ಕೊಂಡು ಅವ್ರ ಪರಿಚಯ ಮಾಡ್ಕೊಂಡು ನಂಗೆ ಒಂಚೂರು ನನಗೆ CPEd ಆಗಿದೆ, ಅಲ್ಲಿ ಇದೀನಿ ಕಡೂರಲ್ಲಿ. ಇನ್ನು 8 ದಿವಸ ಅಲ್ಲಿ ಅಪಾಯಿಂಟ್ ಆಗಿ 8 ದಿವಸ ಕೆಲಸ ಮಾಡಿದ್ದೆ. ಆಮೇಲೆ ಇವ್ರು ಕೇಳ್ಕೊಂಡೆ, ಸ್ವಾಮಿ ಬೆಟ್ಟದಳ್ಳಿ ಎಳ್ಳಂಬಳಸೆ.
ಬೆಟ್ಟದಳ್ಳಿ, ಬೆಟ್ಟದಳ್ಳಿ. ಎಳ್ಳಂಬಳಸೆ.
ಮರುಳಸಿದ್ದೇಶ್ವರ ಪ್ರೌಢಶಾಲೆ.
ಹಾಂ, ಹಾಂ.
ಪ್ರೈವೇಟ್.
ಇತ್ತಲ್ಲ.
ಅದ್ ಬಿಟ್ಟು ಬಂದು ಇವ್ರು ಕೊಡ್ತೀವಿ ಕೆಲಸ ಅಂತ ಬಾ ಅಂತ ಹೇಳಿದ್ಮೇಲೆ ಬಂದು ಇಲ್ಲಿ ಸೇರ್ಕೊಂಡೆ.
ಆಯ್ತು.
ಇಲ್ಲಿ ಸೇರ್ಕೊಂಡು 3 ವರ್ಷ ಕೆಲಸ ಮಾಡಿದೆ. ಮತ್ತೆ ಗೌರ್ಮೆಂಟ್ ಕಾಲ ಆಯ್ತು. ಏ ಪ್ರೈವೇಟ್ ಸ್ಕೂಲ್ಗಾಗ ಪೆನ್ಷನ್ ಪೆನ್ಷನ್ ಏನೂ ಇರಲಿಲ್ಲ ಆಗ. ಇದೆ ಅಂತ ಕೆಲಸ ಗೌರ್ಮೆಂಟ್ ಅಂತ ಕಾಲ ಆಯ್ತು. ಗೌರ್ಮೆಂಟ್ ಕೆಲಸದಲ್ಲಿ ಮೆರಿಟಲ್ಲಿ ಪಾಸ್ ಆಯಿತು. ಆಮೇಲೆ ಬೆಟ್ಟದಳ್ಳಿ ಫಸ್ಟ್ ಅಪಾಯಿಂಟ್ಮೆಂಟ್.